ನಮ್ಮ ಏನು ಇನ್ನೊಂದು ಪ್ರತಿವಾದಿ ಗುಂಪಿದೆ, ಆ ಗುಂಪು ಒಂದು ಸ್ಟೋರಿನ ಬಿಲ್ಡಪ್ ಮಾಡ್ತು. ರಮೇಶ್ ಅವರು ಕರಗ ಹೊತ್ತಾಗ ಅನಾಹುತಗಳಾಗಿದೆ, ಅವಘಡಗಳು ಸಂಭವಿಸಿದೆ ಅಂತ. ಅವರ ಒಂದು ವಾದನ ಪರಿಗಣಿಸಿ ನ್ಯಾಯಾಲಯ ಆ ಒಂದು ಷರತ್ತನ್ನು ವಿಧಿಸಿ ಸೂಚನೆ ನೀಡಿದೆ ಅಷ್ಟೇ. ಅದು ಏನಂತ ಪರಿಣಾಮವಾಗಿ ಬೀರುವಂಥದ್ದಲ್ಲ. ನ್ಯಾಯಾಲಯದ ಆದೇಶಕ್ಕೆ ನಾವು ಗೌರವ ಕೊಡ್ತೀವಿ. ಯಾವುದೇ ಅವಘಡ ಸಂಭವಿಸದೇ ಇರೋ ರೀತಿಯಲ್ಲಿ ಕರಗ ಶಕ್ತ್ಯೋತ್ಸವ ಮತ್ತು ಕರಗ ಕಾರ್ಯಕ್ರಮನ ಯಶಸ್ವಿಗೊಳಿಸ್ತೀವಿ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಅಗತ್ಯ ಅಂತೇಳಿ ಈ ಮೂಲಕ ಮನವಿ ಮಾಡ್ಕೊಳ್ತೀವಿ.
ಸರ್, ಇನ್ನೊಂದು ಗುಂಪು ಅಂತ ಹೇಳ್ರಿ, ಅವ್ರನ್ನೂ ಪರಿಗಣಿಸ್ತೀರಾ ನಿಮ್ಮ ಜೊತೆ?
ಖಂಡಿತ. ಯಾರು ಈ ದೇವಾಲಯದ ಭಕ್ತರಿದ್ದಾರೆ, ದ ಧರ್ಮರಾಯಸ್ವಾಮಿ ದ್ರೌಪದಾಂಬ ದೇವಿಯ ಭಕ್ತರು ಮತ್ತು ಕುಲಬಾಂಧವರು ಎಲ್ಲರೂ ಈ ಕರಗ ಶಕ್ತ್ಯೋತ್ಸವದಲ್ಲಿ ಭಾಗವಹಿಸ್ಬೋದು. ಈ ಪ್ರತಿವಾದಿ ಗುಂಪು ಸಹ ನಾನು ನಿನ್ನೆನೇ ಮಾಹಿತಿ ಕೊಟ್ಟೆ. ನ್ಯಾಯಾಲಯದ ಆದೇಶ ಬಂದ ಮೇಲೆ ಯಾರೂ ಧೃತಿಗೆಡಬೇಡಿ, ಯಾರು ಮನಸ್ಸನ್ನ ಸಂಕುಚಿತವಾಗಿ ತಗೋಬೇಡಿ. ಕರಗ ಹೊರೋ ವ್ಯಕ್ತಿ ಮಾತ್ರ ಇಲ್ಲಿ ಬದಲಾವಣೆ ಆಗ್ತಾರೆ ಹೊರತು ದೇವರು ಬದಲಾವಣೆ ಆಗೋದಿಲ್ಲ, ಜಾತ್ರೆನೂ ಬದಲಾವಣೆ ಆಗೋದಿಲ್ಲ. ಎಲ್ಲರೂ ಜೊತೆಯಲ್ಲಿ ಮಾಡೋಣ ಅಂತ ನಿನ್ನೆನೇ ನಾನು ಅವರಿಗೆ ಮನವಿ ಮಾಡಿದ್ದೀನಿ ಮತ್ತು ಆಹ್ವಾನನೂ ನೀಡಿದ್ದೀನಿ. ಆ ಮುಖಾಂತರವಾಗಿ ನಾನು ಇವತ್ತು ಮತ್ತೆ ಅವ್ರ ಹತ್ರ ನಾನು ಒಂದು ರೌಂಡ್ ಮಾತಾಡ್ತೀನಿ. ಜೊತೇಲಿ ಬಂದರೆ ಎಲ್ಲ ಸೇರಿ ಮಾಡ್ತೀವಿ, ಬರಲಿಲ್ಲ ಅಂದರೂ ಮುಂದೆ ನಮ್ಮ ಜೊತೆ ಬರ್ತಾರೆ ಅನ್ನೋ ವಿಶ್ವಾಸ ಇಟ್ಕೊಂಡು ನಾವು ಕರಗ ಶಕ್ತ್ಯೋತ್ಸವನ ನೆರವೇರಿಸ್ತೀವಿ.
ಸರ್, ಕರ್ಗ ಜಾತ್ರೆಗಳಂದ್ರೆ ಊರಿನಲ್ಲಿ ಎಲ್ಲದೂ ಒಳ್ಳೇದಾಗ್ಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಮಾಡ್ತಾರೆ. ಎಲ್ಲರೂ ಸಹ ಒಗ್ಗಟ್ಟಿನಲ್ಲಿ ಯಾಕೆ ಸರ್ ಹೋಗ್ಬೋದು? ಪ್ರತಿ ವರ್ಷನೂ ಇದೇ ರೀತಿಯಾದಂಥ ಗೊಂದಲಗಳು, ಅವ್ರದ್ದು ಕರ್ಗ ಹೊರ್ತಾರ, ಇವ್ರ ಕರ್ಗ ಹೊರ್ತಾರ ಅಂತೇಳಿ ಯಾಕೆ ಒಂದು ವೇದಿಕೆ ಸೃಷ್ಟಿ ಮಾಡಿ ಒಗ್ಗಟ್ಟಿನಲ್ಲಿ ಹೋಗ್ಬಾರ್ದು ಅಂತೇಳಿ?
ಈ ಬೈಟ ಚೆನ್ನಾಗಿ.
ಅಲ್ಲ, ಆ ಗೊಂದಲಕ್ಕೆ ನ್ಯಾಯಾಲಯ ಈಗಾಗಲೇ ನಿನ್ನೆ ಅಂತಿಮವಾಗಿ ಒಂದು ಫುಲ್ ಸ್ಟಾಪ್ ಇಟ್ಟಿದೆ. ಇನ್ನು ಮುಂದೆ ಗೊಂದಲ ಇಲ್ಲ.
ಹ್ಮ್.
ಅವರಿಗೆ ಏನು ಪ್ರತಿವಾದಿ ಗುಂಪು ಚಂದ್ರಪ್ಪ ಅಂತ ಕರಗ ಹೊರ್ತಿದ್ರು, ಅವರು ಕರಗ ಹೊರೋದನ್ನ ರಿಸ್ಟ್ರಿಕ್ಟ್ ಮಾಡಿದೆ ನ್ಯಾಯಾಲಯ ನಿನ್ನೆ.
ಅಲ್ಲ, ಅದು ಈ ವರ್ಷಕ್ಕೆ, ಮುಂದಿನ ವರ್ಷ ಮತ್ತೆ ಅವರು
ಇಲ್ಲ, ಶಾಶ್ವತವಾಗಿ ಶಾಶ್ವತವಾಗಿ ರಿಸ್ಟ್ರಿಕ್ಟ್ ಮಾಡಿದೆ.
ಅಯ್ಯೋ ತಪ್ಪಿದೆ ಸರ್, ಬೇಜಾನ್ ಜನ ಇರ್ತಾರೆ sir.
ಮುಂದೆ ಅವ್ರು ಸುಪ್ರೀಂ ಕೋರ್ಟ್
ಏನು ಅರ್ಚಕರ
Kishore,
ಹೋಗಿ
ಕುಟುಂಬ ಇತ್ತು, ಅವರೇ ಕರಗ ಹೊರಬೇಕು ಅಂತ ಆದೇಶವನ್ನು ನೀಡಿದೆ ಈಗ ನಿನ್ನೆ.
right side, right side ಬಲಗಡೆ.
ಆದರೂ ಜಾತ್ರೆಯಲ್ಲಿ ಭಾಗವಹಿಸೋದಕ್ಕೆ ಅವ್ರಿಗೆ ಯಾವುದೇ ರಿಸ್ಟ್ರಿಕ್ಟ್ ಇಲ್ಲ, ಅವರು ಭಾಗವಹಿಸ್ಬೋದು.
ಅಂದ್ರೆ ಅವ್ರೇನಾದ್ರು ಬಂದ್ರೆ ಒಗ್ಗಟ್ಟಿನಿಂದ ಹೋಗ್ತಾರಾ?
ಖಂಡಿತ ಖಂಡಿತ ನಾವು ಆ ವಿಶಾಲವಾದ ಮನೋಭಾವನೆ ನಾವು ಹೊಂದಿದ್ದೀವಿ.
ಸೆಂಟ್ರಲ್ ಇಟ್ಬಿಡು, ಸೆಂಟ್ರಲ್.
ಅವರು ಸಹ ಅದನ್ನು ಪರಿಗಣಿಸಿ ಏನು ವಹ್ನಿಕುಲ ಕ್ಷತ್ರಿಯ ಜನಾಂಗ ಇದೆ ಮತ್ತು ಅಗ್ನಿಕುಲ ಕ್ಷತ್ರಿಯ ಜನಾಂಗ ಆನೇಕಲ್ಲಲ್ಲಿದೆ, ಎಲ್ಲ ನಮ್ಮ ಕುಲಬಾಂಧವರು, ಆ ಆ ದೇವಿ ಭಕ್ತರು ಎಲ್ಲ ಒಗ್ಗಟ್ಟಾಗಿ ಸೇರಿ ಜಾತ್ರೆ ಮಹೋತ್ಸವನ ನೆರವೇರಿಸಬೇಕು ಅಂತ ನಮ್ಮ ಸಂಕಲ್ಪ ಇದೆ. ಆ ಆ ನಿಟ್ಟಿನಲ್ಲಿ ಅವರು ಸಹ ನಮಗೆ ಸಹಕಾರ ಕೊಡಲಿ, ಎಲ್ಲರೂ ಜೊತೆ ಜೊತೆಯಲ್ಲಿ ಹೋಗೋಣ, ಎಲ್ಲ ಕುಲಬಾಂಧವರು ಒಂದೇ ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ.
ಈಗ ತಿಗಳರಪೇಟೆಗೆ ಹೋಗುತ್ತಾ ಕರಗ ಮಾರ್ಗ?
ಅದು ಪೊಲೀಸ್ ಇಲಾಖೆ ನಿರ್ಧಾರ ಮಾಡಬೇಕಾಗತ್ತೆ. ಏನು ಈ ವಿವಾದ ಸೃಷ್ಟಿಯಾಯಿತು, ಒಂದು ಮೂವತ್ತು ವರ್ಷದಿಂದ ಈ ಅರ್ಚಕರ ಕುಟುಂಬ ಕರಗ ಹೊತ್ತಾಗ ತಿಗಳರ ಬೀದಿಗೆ ಹೋಗೋದನ್ನು ಒಂದು ನಿರ್ಬಂಧಿಸಿತ್ತು ಪೊಲೀಸ್ ಇಲಾಖೆ. ಅವ್ರ ಅನುಮತಿ ಕೊಟ್ಟರೆ ನಾವು ಹೋಗೋದಕ್ಕೆ ಸಿದ್ಧ ಇದ್ದೀವಿ.
ಈಗ ಪೊಲೀಸ್ ಇಲಾಖೆ ಹತ್ರ ಇದೆ ಆ ಚೆಂಡು.
ಹೌದು.
ಒಟ್ಟಾಗಿ ನಾವೆಲ್ಲ ಜೊತೆಲಿ ಮಾಡೋಣ ಅನ್ನೋದು ನಮ್ಮ ಅಭಿಪ್ರಾಯ.
ಅಣ್ಣ, ಈಗ ಊರಲ್ಲಿ ಹಿರಿಯರಂತ
ಎಲ್ಲ ನಾವು ಅವ್ರ ಜೊತೆಲೆಲ್ಲ ಮಾಡ್ತೀವಿ.
ನಮ್ಮ ಡ್ಯೂಟಿ ನಾವು ಏನು ಮೊದಲಿನ ಹಿರಿಯರು ಮಾಡ್ಕೊಂಡು ಬಂದಿದ್ದಾರೆ, ಆ ರೀತಿ ಎಲ್ಲ ಮಾಡೋಣ ನಾವು. ಅವ್ರ ಕರಗ ಮಾತ್ರ ಒಂದು ಹೊತ್ಕೊಂಡೋಗ್ಲಿ ಅಂತೇಳಿ ನಾವು ಎಷ್ಟೋ ಪ್ರಯತ್ನ ಎಲ್ಲರನ್ನೂ ಸೇರಿಸಿ ಎಲ್ಲ ಮಾತಾಡಿದೆ. ಇಲ್ಲ, ನಾವು ಬರಲ್ಲ, ನಾವೇ ತನಿಯಾಗಿ ಮಾಡಬೇಕು ಅಂದ್ಬಿಟ್ಟು ಒಬ್ಬ ಆತನು ಕರಗ ಒಡೆಯನ್ ಚಂದ್ರಪ್ಪನು ನೆಲಮಂಗಲದ ಹತ್ರ ಕೂಟೂರು ಅವರು ಎಂದು ಎರಡು ಮೂರು ವರ್ಷ ಮಾಡ್ದ ಇರಲಿ, ಅವರು ಯಶಸ್ವಿ ಮಾಡಿದ್ರು, ತೊಂದರೆ ಏನಿಲ್ಲ. ಅವ್ರ ಹತ್ರ ನಾವು ನಾನು ಕೇಳಿದೆ, ಎಲ್ಲ ಒಟ್ಟಾಗೆ ನಾವು ನಿಂತ್ಕೊಂಡು ಎಲ್ಲರೂ ಮಾಡೋಣಪ್ಪ ಅಂತ ಹೇಳಿದೆ. ಅವರು ನಮಗೆ ನಮ್ಮ ಮಾತಿಗೆ ಬೆಲೆ ಕೊಡಲಿಲ್ಲ.
ಈ ಪ್ರಯತ್ನಗಳು ಇನ್ನೂ ಮುಂದುವರಿತಾವ?
ಮುಂದೆ ಓಕೆ, ಅವರು ಬರ್ತೀವಂದ್ರೆ ಅವ್ರನ್ನೆಲ್ಲ ಒಟ್ಟಾಗಿ ಸೇರ್ಕೊಂಡೆ ಮಾತಾಡೋದು ಮಾಡೋದಕ್ಕೂ ನಮ್ದು ಏನೋ ಅಭಿಪ್ರಾಯ ಇಲ್ಲ.
ಕಾರ್ಯದರ್ಶಿ ಮಾತಾಡ್ತಾ ಇದ್ದೀನಿ, ಮಂಜುನಾಥ್ ಅಂತ. ಈ ಶ್ರೀ ಧರ್ಮರಾಯ ಸ್ವಾಮಿ ದೇವಸ್ಥಾನ ತಲತಲಾಂತರಗಳಿಂದ ನಡ್ಕೊಂಡ್ಬಂದಿರತಕ್ಕಂಥ ಶ್ರೀ ಕರಗ ಶಕ್ತೋತ್ಸವವನ್ನು ಆ, ಎಂದಿನಂತೆ ಈ ಚೈತ್ರ ಹುಣ್ಣಿಮೆಯ ದಿನದಂದು ಶನಿವಾರ ಹನ್ನೆರಡನೇ ತಾರೀಕು ಕರಗ ನಡೆಯುತ್ತೆ. ಎಲ್ಲ ಭಕ್ತಾದಿಗಳು ಸಹಕರಿಸಬೇಕು ಅಂತ ಕೋರ್ಕೊಂತೀವಿ ನಮ್ಮ ಸಂಘದಿಂದ.
ಕೂತ್ಕೋಬೇಕು ನಾಗರಿಕರು. ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಎಲ್ಲರೂ ಪೂರ್ತಿ ಕೋಆಪರೇಷನ್ ಕೊಡಬೇಕಂತ ಪ್ರಯತ್ನ ಮಾಡ್ತೀನಿ.
ಈ ದಿನ ಪುರಾತನ ಕಾಲದ ಶ್ರೀ ಧರ್ಮರಾಯ ಸ್ವಾಮಿ ದೇವಾಲಯದ ಕರಗ ಮಹೋತ್ಸವ ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದಂಥ ಕಾರ್ಯಕ್ರಮನ ಕೆಲವು ತೊಡಕುಗಳಿದ್ದು, ಈಗ ನಮ್ಮ ನ್ಯಾಯಾಲಯದ ಆದೇಶದಂತೆ ಅರ್ಚಕರಿಗೆ ಈ ಬಾರಿ ಕರಗ ಮಹೋತ್ಸವವನ್ನು ಮಾಡೋದಕ್ಕೆ ನ್ಯಾಯಾಲಯದ ಆದೇಶ ಮಾಡಿದೆ. ಈ ಕರಗ ಮಹೋತ್ಸವಕ್ಕೆ ಎಲ್ಲ ಸಾರ್ವಜನಿಕರು, ಜನಾಂಗದವರು,
ಸೇವಾ ಸೇವಾ.
ಮಾಧ್ಯಮ ಮಿತ್ರರು, ಸೇವಾಕರ್ತರು ಎಲ್ಲರೂ ಸಹ ಸಹಕಾರ ನೀಡಿ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೆ ಅನುವು ಮಾಡಿಕೊಡ್ಬೇಕಂತ ಎಲ್ಲ ಸಾರ್ವಜನಿಕರಲ್ಲಿ ನಾವು ಕಳಕಳಿಯ ಮನವಿ ಮಾಡ್ಕೊಳ್ತೀವಿ.
ಓಕೆ
ದಯವಿಟ್ಟು ಎಲ್ಲ ಸಾರ್ವಜನಿಕರು ಪರವಾಗಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತಾವೆಲ್ಲರೂ ಸಹಕಾರ ಮಾಡಬೇಕು. ನಿಮ್ಮ ಜೊತೆಗೂಡಿ ನಾವು ಇರ್ತೀವಿ ಅಂತ ಹೇಳ್ತಾ ಇದ್ದೀನಿ.
ಸರ್, ಇನ್ನೂ ಹತ್ರ ಬನ್ನಿ. ಡ್ರೋನ್ ಸ್ವಲ್ಪ.
ಅಣ್ಣ, ನೀವು ಕುತ್ಕೊಳ್ರಿ.